ಅನ್ನ ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋರು ನೀವೆಲ್ಲ. ಮನುಷ್ಯನ್ಗೆ ಏನ್ ಅರ್ಥ ಆಯ್ತು ಅಂದ್ರೆ ಆ ಎಂತವ್ರಿಗೂ ಕೂಡ ಸಹಾಯ ಮಾಡಬಾರ್ದು.
ಹಾಂ, ಭಾರಿ ಒದಾಡ್ತಾ ಇದ್ದೀನಿ ಎರಡು ದಿವಸದಿಂದಾನು.
ಹ್ಮ್ ಹ್ಮ್ ಹ್ಮ್
ಒಂದೇ ಮಾತು ಓಡಿ ಬಂದ್ಬಿಟ್ಟಿದ್ದೀನಿ.
ಹೇಳ್ಬಾರ್ದು. ಎರಡು ಬಿಸ್ಕೆಟ್ ಉಳಿಸ್ ಬಿಸ್ಕೆಟ್ ತಿನ್ಸಿ ಉಳ್ಸಿರೋದ್ ನಿನ್ನ.
ಹಾಂ
ಮನೆಯವ್ರಿಗಿಂತಾನೂ ನಿಮ್ಮನ್ನ ನೋಡ್ಕೊಂಡ್ರೆ ಕೊನೆಗೆ ನಮ್ಗೆ ವಿಷನೇ ಕಕ್ಬಿಟ್ಟು ಹೋಗ್ಬಿಡ್ತೀರಲ್ಲ, ಅದೇ ಕಣ ಬೇಜಾರು.
ಅಣ್ಣ, ನಾನು ರೂಲ್ಸ್ಗೋಸ್ಕರ ಒದ್ದಾಡ್ತಾ ಇದ್ದೀನಿ ಅಣ್ಣ.
ಟೂಲ್ಸು ನಾನೇ ಕೊಡಿಸ್ತೀನಿ. ಮಾತು ಅಂದ್ರೆ ಮಾತು, ಗೊತ್ತು ತಾನೇ ನಾವು ಮಾತು ಕೊಟ್ರೆ ಹೆಂಗೆ ಅಂತ. ಹಲೋ,
ಯೋಗೇಶ್ ಅಣ್ಣ ಇಲ್ವಾ?
ಹಾಂ, ಯೋಗೇಶ ಮಾತಾಡೋದು, ಹೇಳಿ.
ಅಣ್ಣ, ನಾನಣ್ಣ ಚಂದ್ರ.
ಹೇಳಪ್ಪ.
ಅಣ್ಣ, ಬೇಜಾರು ಮಾಡ್ಕೊಂಬಿಟ್ರ ಅಣ್ಣ ಬಂದಿದ್ದಕ್ಕೆ.
ಬೇಜ ಏನಕ್ಕಪ್ಪ ಮಾಡ್ಕೊಳ್ಳೋಣ, ನೀವೆಲ್ಲ ನಮ್ಗೊಂಥರ ದೇವ್ರುಗಳಿದ್ದಂಗೆ, ನಿಮ್ಗೆಲ್ಲ ಯಾಕಪ್ಪ ಬೇಜಾರು ಮಾಡ್ಕೋಬೇಕು?
ಅಣ್ಣ, ಬೇಜಾರು ಮಾಡ್ಕೋಬೇಡ್ರಿ, ಬರ್ತೀನಿ, ಒಂದು ಎರಡು ತಿಂಗಳು ಬಿಟ್ಕೊಂಡು ಬರ್ತೀನಿ.
ಅನ್ನ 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 ಹಾಕಿದ ಮನೆಗೆ ಕನ್ನ ಹಾಕೋರು ನೀವೆಲ್ಲ.
ನಾವು ಆ ಥರ ಹೇಳ್ ಅಣ್ಣ, ನಿನ್ನೆಯಿಂದ ಫೋನ್ ಟ್ರೈ ಮಾಡ್ತಾನೇ ಇದ್ದೀನಿ.
ಹಾಂ, ನಮ್ಮಂತ
ಅದಕ್ಕೋಸ್ಕರ ಅಣ್ಣ ಫೋನ್ ನಿನ್ನೆಯಿಂದ ಫೋನ್ ಇಷ್ಟೊತ್ತು ನಾನು ಇವಾಗಲೂ ಇಲ್ಲಿ ಬಂದು ಊಟ ಮಾಡೋಕ್ಕಂತನೂ
ಬಿಡಪ್ಪ, ಒಳ್ಳೆ ನಂಬಿಕೆಗೆ ಒಳ್ಳೆ ಒಳ್ಳೆ ಅದು ಏನ್ ಗೊತ್ತಾ, ಒಂದು ಮನುಷ್ಯನ್ಗೆ ಏನ್ ಅರ್ಥ ಆಯ್ತು ಅಂದ್ರೆ ಆ ಎಂತವ್ರಿಗೂ ಕೂಡ ಸಹಾಯ ಮಾಡಬಾರ್ದು, ಅದೊಂದು ಚೆನ್ನಾಗ್ ಅರ್ಥ ಆಯ್ತು.
ಅಣ್ಣ. ಹಾಂ ಅಣ್ಣ, ಬೇಜಾರು ಮಾಡ್ಕೋಬೇಡಣ್ಣ, ಬೇಜಾರು ಮಾಡ್ಕೋಬೇಡ್ರಣ್ಣ.
ಹಾ, ನೀನ್ ನೀನು ಇಲ್ಲಿ ಕೇಳು
ನಮ್ಮ ತಾಯಿ ಸತ್ತ ನೀವು ಬೇಜಾರು ಮಾಡ್ಕೊಂಡ್ರೆ ನಮ್ಮ ಊಟನೂ ಬಿಟ್ಬಿಡ್ತೀನಿ ನಾನು. ಮೊದಲು ಹೆಂಗಿದ್ದೆ ಅದೇ ಥರ ಆಗ್ಬಿಡ್ತೀನಿ ಅಣ್ಣ. ನಾನು ಏನು ಅದಕ್ಕೆ ನಾನು ನನಗೆ
ಅಲ್ಲಪ್ಪ, ನೀನ್ ಬರೋ ಬರ್ ಬರ್ ಅಯ್ಯೋ ಇಲ್ಲಿ ಕೇಳಿದೆ, ಬರುವಾಗ ಹೆಂಗ್ ಬಂದಪ್ಪ?
ಹ್ಞೂ ಅಣ್ಣ, ಅದಕ್ಕೋಸ್ಕರ ನಾನು ನೆನ್ಸ್ಕೊಂಡು ನಾನು ಹಾಂ ಹಾಂ ಹ್ಞೂ ಅಣ್ಣ, ಅದು ನೆನ್ಸ್ಕೊಳೋಕ್ಕೋಸ್ಕರ ತಾನೇ ನಿಮ್ಗೆ ಫೋನ್ ಮಾಡಿದ್ದು.
ಹೆಂಗ್ ಹೆಂಗ್ ಬಂದೆ ಕೇಳ್ತಿರೋದು, ಹೆಂಗ್ ಬಂದೆ ನೀನು? ಹೆಂಗ್ ಬಂದೆ ಹೆಂಗ್ ಬಂದೆ ಅಂತ ಕೇಳ್ತಾ ಇದೀನಿ, ಹೆಂಗ್ ಬಂದೆ?
ಹ್ಞೂ ಹಾಂ, ಜ್ಞಾನ ಇಲ್ದಿರ ಬಂದಿದ್ದೆ ಅಣ್ಣ.
ಹಾಂ, ಎಷ್ಟು ತಿಂಗಳಿದ್ದೆ?
ಹ್ಞೂ, ಒಂಬತ್ತು ತಿಂಗಳು ಇದ್ದೆ ಅಣ್ಣ ಅಲ್ಲಿ.
ಹಾಂ, ಹೆಂಗ್ ತ ಹೆಂಗ್ ನೋಡ್ಕೊಂಡಿದ್ದೆ ನಿಮ್ಮನ್ನ?
ಚೆನ್ನಾಗೇ ನೋಡ್ಕೊಂಡ್ರು ಅಣ್ಣ.
ಹಾಂ, ಮನೆ ಮಕ್ಳ ಥರ ನೋಡ್ಕೊಂಡಿದೀವಲ್ಲನಪ್ಪ.
ಹಾಂ ಹಾಂ ಹ್ಞೂ ಅಣ್ಣ.
ಹಾಂ ಹಾಂ, ಸಾಕಲ್ಲ, ಒಳ್ಳೆ ಒಳ್ಳೆ ಅದಕ್ಕೆಲ್ಲ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀರಲ್ಲ ನೀವೆಲ್ಲ.
ಹಾಂ, ಅದಕ್ಕೋಸ್ಕರ ಅಣ್ಣ ಆ ಮನ್ಸು ನೋವು ಬಂದಿದ್ದೀನಿ. ಹೇಳ್ದಿರ ಕೇಳ್ದಿರ ಬಂದಿರೋದಕ್ಕೆ ನಂಗೆ ನೋವಾಗಿರೋದಣ್ಣ. ನಾನು ನಿಮ್ಮ ಕೆ
ಎಲ್ಲಿ ನೋವಾಗೈತಪ್ಪ? ಚೆನ್ನಾಗೇ ಇದೆಯಾ? ಏನು ನೋವಾಗೈತೆ? ನೋವಾಗಿರೋದು ನಮ್ಗಲ್ಲ.
ಏನು ಅಣ್ಣ, ಏನು ಜನ ಆಯ್ತಣ್ಣ. ನಾನು ಇವಾಗಲೂ ನಾನು ಹೇಳ್ತಾ ಇದ್ದೀನಿ, ನಾನು ಸಖತ್ತು ಇಲ್ಲಿ ಭಾರಿ ಒದಾಡ್ತಾ ಇದ್ದೀನಿ ಎರಡು ದಿವ್ಸದಿಂದನೂ.
ಹ್ಞೂ ಹ್ಞೂ ಹ್ಞೂ
ನನಗೆ ಕೆಲ್ಸದ ಮೇಲೆ ಕಡೆ ಗಮನ ಐತಣ್ಣ, ಕೆಲ್ಸದ ಕಡೆ.
ಆಯ್ತಪ್ಪ, ಮಾಡು, ಒಳ್ಳೇದು ಕೆಲಸ ಮಾಡಪ್ಪ ನೀನು.
ಹಾಂ
ನಿನ್ನ ನಮ್ಮದು ಬಿಡಪ್ಪ, ನಮ್ಮ ಹಣೆ ಬರ ನಾವೇನೋ ಮಾಡ್ಕೊಂತೀವಿ. ಹಾಂ
ಅಣ್ಣ, ನಾನು ಅಲ್ಲೇ ಬಂದು ಮಾತಾಡ್ತೀನಿ ಅಣ್ಣ. ಇಷ್ಟೊತ್ತು ಗಂಟನೂ ಬಂದಿರೋರೆಲ್ಲ ಒಂದೇ ಮಾತು ಹೇಳಿದ್ರಣ್ಣ, ಯೋಗೇಶ್ ಅಣ್ಣಂಗೆ ಹೇಳ್ಬಿಟ್ಟು ಬಂದ, ಯೋಗೇಶ್ ಅಣ್ಣಂಗೆ ಹೇಳ್ಬಿಟ್ಟು ಬಂದ ಅಂತಂದರು.
ಹ್ಞೂ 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 ಹ್ಞೂ
ಹೇಳ್ದಿರ ಬಂದ್ಬಿಟ್ಟಿದ್ದೀನಿ, ಹೇಳ್ದಿರ ಬಂದ್ಬಿಟ್ಟಿದ್ದೀನಿ, ಹೋಗ ಹೋಗಲೇಬೇಕು, ಹೋಗ್ಬಿಟ್ಟು ಮಾತಾಡ್ಸ್ಕೊ ಬರಲೇಬೇಕು.
ಹ್ಞೂ
ಫೋನ್ ನೆನ್ನೆಯಿಂದ ಟ್ರೈ ಮಾಡ್ತಾಯಿದ್ದೀನಿ. ಅದು ಈ ನಂಬರ್ ನನ್ನ ಹತ್ರ ಇರಲಿಲ್ಲ ಅಣ್ಣ.
ಹ್ಞೂ
ನಮ್ಮ ಫ್ರೆಂಡು ಬಂದರು ನೆನ್ನೆ, ಏನೋ ಬಂದ್ಬಿಟ್ಟಿದ್ಯಲ್ಲ ಅಂದರು. ಓಡಿ ಬಂದ್ಬಿಟ್ಟಿದ್ದೀನಪ್ಪ ಅಂತಾನೆ.
ಹ್ಞೂ ಹ್ಞೂ
ಎಲ್ಲರಿಗೂ ನಾನು ಒಂದೇ ಮಾತು, ಓಡಿ ಬಂದ್ಬಿಟ್ಟಿದ್ದೀನಿ, ಏನಕ್ಕೆ ಓಡಿ ಬಂದೆ ಅಂತಲೇ ಕೇಳಿದ್ರು.
ಹ್ಞೂ ಹ್ಞೂ
ನನಗೇನೋ ಬೇಜಾರಾಯಿತು, ಓಡಿ ಬಂದೆ.
ಹ್ಞೂ
ಅವರು ಮಂಜಕ್ಕಾಗಲಿ ಯೋಗೇಶ್ ಅಣ್ಣವ್ರ ಕಡೆಯಿಂದ ನಮ್ಮ ಕಡೆ ಒಂದು ದಿವ್ಸಕ್ಕೂ ಒಂದು ಬೇಜಾರಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರಂತೆ.
ಹ್ಞೂ
ಯಾರಿಗ ಬೇಕಾದ್ರೆ ನನ್ನ ಬಾಯಲ್ಲಿ ಏನಾರು ಬಂದರೆ ತಿಂದಿದ್ದು ಅನ್ನ ಹುಳ ಆಗ್ಬಿಡ್ಲಣ್ಣ ನನಗೆ.
ಅಯ್ಯೋ, ನೀನು ಏನು ಹೇಳಿದ್ರು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಬಿಡಪ್ಪ. ಯಾರ್ಯಾರು ಏನೇನೋ ಹೇಳ್ಬಿಟ್ಟವ್ರೆ, ಅದಕ್ಕೆಲ್ಲ ತಲೆ
ಅಣ್ಣ ಅಣ್ಣ ನೀವು ಈ ಥರ ಬೇಜಾರಾಗಿ ಮಾತಾಡ್ರೆ ಅಣ್ಣ, ನನಗೆ ಇಲ್ಲಿ ಕೂತಿದ್ದ ಜಾಗದಲ್ಲಿ ಅಳು ಬಂದ್ಬಿಡ್ತದೆ.
ಅಲ್ಲ. ಇಟ್ಟಿದ್ ಇಟ್ಟಿದ್ದ ನಂಬಿಕೆಗೆ ಒಳ್ಳೆ ಉತ್ತರ ಕೊಡ್ತೀರಲ್ಲ.
ಹಾಂ, ನಿನ್ನನ್ನು ಒಂದು ಮನೆ ಮಗನ ಥರ ನೀನು ನೋಡು, ನೀನು ಹೇಳ್ಬಾರ್ದು. ಎರಡು ಬಿಸ್ಕೆಟ್ ಉಳಿ ಬಿಸ್ಕೆಟ್ ತಿನ್ನಿಸಿ ಉಳ್ಸಿರೋದು ನಿನ್ನನ್ನು.
ಹಾಂ
ಅದೇ ಎರಡು ಪಾರ್ಲೆಜಿ ಬಿಸ್ಕೆಟ್ ತಿನ್ನಿಸಿ ಉಳ್ಸಿರೋದು.
ಹಾಂ ಹಾಂ ಹ್ಞೂ ಅಣ್ಣ
ಅದನ್ನು ನೀನು ನೆನ್ಸ್ಕೊಳ್ದಂಗೆ ನೀನು ಅಷ್ಟು ತಿಂಗ್ಳುಗಟ್ಟಲೆ ನೋಡಿಕೊಂಡು ಮೆಡಿಸಿನ್ಸ್ ಕೊಡಿಸಿ ಮಣಗಿಸಿ ಎಲ್ಲ ಮಾಡಿ ಕುಂತಿ ಜಾಗಕ್ಕೆಲ್ಲ ಮಾಡಿ ಕೊನೆಗೆ ನೀನು ಹೇಳ್ದೆ ಕೇಳದೆ ಓಡೋಯ್ತೀಯ ಅಂದರೆ ನೀನು ನಮ್ಗೆ ಎಷ್ಟು ಗೌರವ ಕೊಟ್ಟಿದ್ದೀಯ ಅಂತ ಅಲ್ಲೇ ಗೊತ್ತಾಗುತ್ತೆ.
ಹ್ಞೂ ಅಣ್ಣ ಹ್ಞೂ ಅಣ್ಣ ಹಾಂ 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 ಅದಕ್ಕೋಸ್ಕರ ಅಣ್ಣ ನಿಮ್ಮ ನಂಬಿಕೆಗೋಸ್ಕರ ನಾನು ಡೈರೆಕ್ಟ್ ನಾನು ಅಲ್ಲಿ ಇಲ್ಲಿ ಎಲ್ಲಾರು ಹೋಗ್ಬಿಟ್ಟು ಕೆಲಸ ಮಾಡ್ಬೋದಾಯ್ತಣ್ಣ.
ಹಾಂ
ನಾನು ಏನು ಇಲ್ಲಿ ಇಲ್ಲೇ ಬಂದು ಮಾರುತಿ ನಗರದಲ್ಲೇ ಇದ್ದೀನಿ, ಇನ್ನೂ ಎಲ್ಲೂ ಹೋಗಿಲ್ಲ. ಮಾರುತಿ ನಗರದ ರಾಜಣ್ಣವ್ರಿಗೆ ಹೇಳ್ಬಿಟ್ಟು ಸರ್ ಹಿಂಗೆ ಹೋಗಿ ಬರಬೇಕು ಅಂತ ಹೇಳಿದ್ದೀನಿ. ಆಯ್ತು ಬಿಡು ಚಂದ್ರ ಹೋಗೋಣ, ನೀನು ಒಂಚೂರು ಸುಧಾರಿಸ್ಕೊ, ನಂಗೆ ನಡಿಯೋಕೆ ಬೇರೆ ಆಗಲ್ಲಣ್ಣ.
ಹ್ಞೂ ಆಯ್ತು ಮಾಡ್ರಪ್ಪ, ಏನೋ ಒಳ್ಳೇದಾಗಲಿ ನಿಮ್ಗೆ ನಡೀತದೆ.
ಅಲ್ಲ ಬ ಅಣ್ಣ ಬ ಒಂದು ಎರಡು ಎರಡು ಮೂರು ತಿಂಗಳು ಅಣ್ಣ, ನಾನು ಗ್ಯಾರೇಜ್ ಓಪನ್ ಮಾಡಿ ಬೆ ಮೂರು
ಅಪ್ಪ ನೀನು ಎರಡು ಮೂರು ತಿಂಗಳು ನೀನು ಏನಾರು ಮಾಡ್ಕೋ, ಬೆಳಿಗ್ಗೆ ಬಂದ್ಬಿಟ್ಟು ಒಂದು ಲೆಟ್ರ್ ಬರ್ಕೊಟ್ಬಿಟ್ಟು ಅವ್ರನ್ನ ರಾಜಣ್ಣವ್ರನ್ನ ಕರ್ಕೊಬಂದು ಹಾಂ ಲೆಟ್ರ್ ಬರ್ಕೊಟ್ಬಿಟ್ಟು ಹೋಗಪ್ಪ.
ಹಾಂ ಅಣ್ಣ ನಾನು ಇಲ್ಲಿ ಒಂಚೂರು ಒಂದೇ ಒಂಚೂರು ಅಣ್ಣ ಟೂಲ್ಸುಗೋಸ್ಕರ ಒದ್ದಾಡ್ತಾ ಇದ್ದೀನಿ ಅಣ್ಣ.
ಟೂಲ್ಸು ನಾನೇ ಕೊಡಿಸ್ತೀನಿ, ಬಂದ್ಬಿಟ್ಟು ಲೆಟ್ರ್ ಬರ್ಕೊಟ್ಬಿಟ್ಟು ಹೋಗಪ್ಪ.
ಹಾಂ
ಹ್ಞೂ ಸರಿನಾ?
ಹಾಂ ಏನಂತ ಬರ್ತೀನಿ.
ಹಾಂ ಅದೇ ಈಗ ನಾನು ಆಯಿತು ಹುಷಾರಾಗಿದ್ದೀನಿ, ನಾನು ಸ್ವಇಚ್ಛೆಯಿಂದ ಆಚೆ ಹೋಗ್ತಾಯಿದ್ದೀನಿ ಅಂದ್ಬಿಟ್ಟು ಬಂದು ಲೆಟ್ರ್ ಬರ್ಕೊಟ್ಬಿಟ್ಟು ಹೋಗಪ್ಪ, ಸರಿನಾ?
ಹಾಂ ಅಣ್ಣ ಹೆಂಗೆ ಹೇಳಲಿ ಅಣ್ಣ ಅಂತ ನಂಗೆ ಗೊತ್ತಾಯ್ತಲ್ಲ ಅಣ್ಣ.
ಇದೊಂದು ಸಹಾಯ ಮಾಡಪ್ಪ ನಮಗೆ.
ಹ್ಞೂ
ಹಾಂ, ನಂದೀಶ್ ಎಲ್ಲಿ ಹೋಗೋನೆ?
ಯಾವ ನಂದೀಶ್ ಹೇಳ್ರಿ?
ನಂದೀಶನು ಓಡೋಗೋನಲ್ಲ, ನಿನ್ನ ಜೊತೆನೇ ಬಂದವನಾ?
ನಮ್ಮ ಅಮ್ಮನ ಸತ್ತೋದ್ರೆ ಇಲ್ಲ, ಅನ್ನ ತಿಂತಾ ಇದೀನಿ ಅಣ್ಣ, ಅನ್ನ ಮುಟ್ಟಿಲ್ಲ ಇನ್ನೂ, ನನಗೆ ಗೊತ್ತಿಲ್ಲ ಅಣ್ಣ ಅದು.
ಹ್ಞೂ ಹೌದಾ, ಇರಲಿ ಪರವಾಗಿಲ್ಲ, ಒಳ್ಳೆ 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 ಉತ್ತರನೇ ಅವೆಲ್ಲ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಏನು ಆ ಥರ ಓಡೋಗಿರೋರು ನೀನು ಫಸ್ಟ್ನೇವನು ಅಲ್ಲ ಲಾಸ್ಟ್ನೇವನು ಅಲ್ಲ ಬಿಡು, ಇರಲಿ.
ಹಾಂ
ಆಯ್ತು ಹೇಳು.
ಬರ್ತೀನಿ ಅಣ್ಣ ನಾಳೆ ನಾಡ್ದು ಅಷ್ಟರಲ್ಲಿ.
ಯಾವಾಗ ಬೆಳಿಗ್ಗೆ ಬಂದ್ಬಿಟ್ಟು ಒಂದು ಲೆಟ್ರ್ ಬರ್
ನಾಳೆ ನಾಳೆ ಬರೋಕ್ಕಾಗಲ್ಲ ಅಣ್ಣ, ನಾಳೆ ಒಂದು ಕಡೆ ಎಲ್ಲೋ ಹೋಗ್ಬೇಕು, ಯಾರಿಗೋ ಕೇಳಿದ್ದೀನಿ ಕಾಸು.
ಹ್ಞೂ ನಾನೇ ಹೇಳಿದ್ನಲ್ಲಪ್ಪ, ನಾನೇ ಕೊಡಿಸ್ತೀನಿ ಅಂತ ನಂಬಿಕೆ ಇದ್ದರೆ ಬಾ, ನಾನೇ ಕೊಡಿಸ್ತೀನಿ ಅಂದಮೇಲೆ ಕೊಡಿಸ್ತೀನಿ.
ಹಾಂ ಹಾಂ
ಮಾತು ಅಂದರೆ ಮಾತು, ಗೊತ್ತು ತಾನೇ ನಾವು ಮಾತು ಕೊಟ್ಟರೆ ಹೆಂಗೆ ಅಂತ.
ಹಾಂ
ನಿಂಗೇನು ಟೂಲ್ಸ್ ಬೇಕು ತಾನೇ, ನಾನು ಕೊಡಿಸ್ತೀನಿ, ಜೀವನ ಕಟ್ಕೋತೀಯ ತಾನೇ?
ಹಾಂ ಹ್ಞೂ ಅಣ್ಣ.
ಆಯಿತು, ನಾನು ಕಟ್ಟಿಸ್ತೀನಿ, ಬಂದು ಲೆಟ್ರ್ ಬರ್ಕೊಟ್ಬಿಟ್ಟು ಟೂಲ್ಸ್ ಇಸ್ಕೊಂಡೋಗಿ, ಏನು ಬೇಕದು.
ಆಯ್ತಣ್ಣ ಬರ್ತೀನಿ ಅಣ್ಣ.
ಆಯ್ತು ಆಯ್ತು, ಬಂದು ಇಸ್ಕೊಂಡೋಗಿ.
ನಾನು ಇವಾಗ ನೆಲಮಂಗ್ಲದವರೆಗೂ ಬಂದಿದ್ದೆ ಅಣ್ಣ ಅಲ್ಲಿಗೆ.
ಹ್ಞೂ
ಅಲ್ಲಿ ಒಂದು ಗಾಡಿ ಎತ್ಕೊ ಬರ್ಬೇಕಾಯ್ತು, ಗಾಡಿ ಎತ್ಕೊ ಬಂದ್ಬಿಟ್ಟು ಗೊರಗುಂಟೆಪಾಳ್ಯಕ್ಕೆ ಕಳಿಸಿ ಹಾಸನದಿಂದ ಬಂದಿದ್ದರು.
ಹ್ಞೂ
ಹಾಂ ಹಾಸನದವ್ರಿಗೆ ಹಾಸನದವ್ರಿಗೆ ಅಲ್ಲಿಂದ ಬಸ್ಸಲ್ಲಿ ಕಳಿಸಿ ಗಾಡಿ ಕೊಡಿಸಿ ಹಾಂ ಈ ಕಡೆ ಬಂದಿದ್ರು
ಹ್ಞೂ ನಿಮಗೆಲ್ಲ ಎಷ್ಟು ಮನೆಯವ್ರಿಗಿಂತನೂ ನಿಮ್ಮನ್ನ ನೋಡ್ಕೊಂಡ್ರೆ ಕೊನೆಗೆ ನಮ್ಗೆ ವಿಷನೇ ಕಕ್ಬಿಟ್ಟು ಹೋಗ್ಬಿಡ್ತೀರಲ್ಲ, ಅದೇ ಕಣ ಬೇಜಾರು.
ಅಣ್ಣ. ನನ್ನ ನಮ್ಮ ತಾಯಿ ಸತ್ತು ಆ ಥರ ಇದ್ದರೆ ನಾನು ಫೋನ್ ಮಾಡ್ತಾ ಇದ್ನಣ್ಣ ನಿಮಗೆ.
ಅಯ್ಯೋ, ಏನು ಮಾಡೋಕ್ಕಾಯ್ತದಪ್ಪ, ನಮ್ಮ ಹಣೆ ಬರ ನಾವು ಕಟ್ ನಾವು ಮಾಡಿರೋದು ಏನು ಹೇಳು, ನಾವು ಮಾಡ್ಬಿಟ್ಟಿದ್ದೀವಿ, ನಾವು ಅನುಭವಿಸ್ಬೇಕು, ಅನುಭವಿಸ್ತೀವಿ ಅಷ್ಟೇ, ಏನು ಮಾಡೋಕ್ಕಾಯ್ತದೆ. ಎಲ್ಲರೂ ಒಂದೊಂದು ಕಡೆಯಿಂದ ಪೈನ್ ಕೊಡೋರೆ ಕಣ, ಬಂದವರೆಲ್ಲ ಒಂದೊಂದು ಕಡೆಯಿಂದ ಪೈನ್ ಕೊಡೋರೆ ಆಯ್ತಾ. ನಾವೆಷ್ಟು ನೀನು ಹೋಗಿದ ತಕ್ಷಣ ನಾವೆಷ್ಟು ಟೆನ್ಷನ್ ಆಗಿದ್ದೀವಿ ಹೇಳು.
ಅಣ್ಣ ಬೇಜಾರು ಮಾಡ್ಕೋಬೇಡ ಅಣ್ಣ. ಅಣ್ಣ ನೀನು ಬೇಜಾರು ಮಾಡ್ಕೊಂಡಂದ್ರೆ ನಿಮ್ಮ ಶಾಪ ನನ್ಗೆ ತಟ್ಟಿತು ಅಂದರೆ ನಾನು ತಿನ್ನೋದನ್ನು ತಿಂದಿರೋ ಥರ ಆಗ್ಬಿಡ್ತೀನಿ ಅಣ್ಣ.
ನೀವು ಆಶೀರ್ವಾದ ಮಾಡ್ಬೇಕಷ್ಟೇ, ಆಶೀರ್ವಾದ ಮಾಡಬೇಕು.
ಅಲ್ಲಿ ಈಗ ನೀನೇ ಯೋಚನೆ ಮಾಡು, ನೀನೇ ಯೋಚನೆ ಮಾಡು.
ಚಂದ್ರ ಹೋಗವನೆ, ಒಂದು ನಾಲ್ಕು ಜನದ ಥರ ಬದುಕ್ಬಿಟ್ಟು ನನ್ನ ಆಶ್ರಮಕ್ಕೆ ತಿರ್ಗಾ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಬೇಕು ಅವನು, ಆ ಥರ ಆತ ಆಶೀರ್ವಾದ ಮಾಡೋಣ.
ಹಂಗ ಆಶೀರ್ವಾದ ಆಶೀರ್ವಾದ ಅಲ್ಲಪ್ಪ, ನೀನ್ ಬಂದಾಗ ಈಗ ಚೆನ್ನಾಗಾಗಿದೆಯಲ್ಲ ಅದನ್ನೆಲ್ಲ ನೀನ್ ಹೇಳು.
ಹಾಂ ಹ್ಞೂ ಅಣ್ಣ, ಇವತ್ತು ಇಲ್ಲಿ ಎಲ್ಲರ ಬಾಯಲ್ಲಿ ನನ್ನ ಯಾರ ಬಾಯಲ್ಲಾದ್ರೂ ಯೋಗೇಶ್ವರ್ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಯಾರ ಬಾಯಲ್ಲಾದ್ರೂ ಕೇಳಿಸ್ಬಿಟ್ರೆ ನಮ್ಮ ಬಂದವ್ರ ಹತ್ರ ಎಲ್ಲ ಇದನ್ನೇ ಹೇಳ್ತಾರೆ
ನೀನ್ ಹೇಳಿದ್ರು ನಂಗೇನು ಮೇ ನೀನ್ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿದ್ರು ಬೇ ಮೇಲ್ಗಡೆ ಭಗವಂತ ಮೆಚ್ಚಂಗ್ ಅಷ್ಟೇ ನಾನು ಮಾಡೋದು.
ಅಣ್ಣ. ತಿನ್ನೋ ಅನ್ನ ಹುಳ ಆಗ್ಬಿಡ್ತದೆ ಅಣ್ಣ ಆ ಥರ ಹೇಳಿದ್ರೆ.
ನೀನು ಆಯ್ತಪ್ಪ, ಏನೋ ಮಾಡಪ್ಪ, ಒಳ್ಳೇದಾಗ್ಲಿ. ನನಗೆ ಬಂದು ಒಂದು ಲೆಟರ್ ಬರ್ಕೊಟ್ಬಿಟ್ಟು ನೀನೇನೋ ಟೂಲ್ಸ್ ಕೇಳ್ದಲ್ಲ ಕೊಡಿಸ್ತೀನಿ.
ಹಾಂ ಹಾಂ ಹಾಂ
ಟೂಲ್ಸ್ ಅಂದ್ರೆ ಅದೇ ಗಾಡಿದು ರಿಪೇರಿ ಮಾಡೋ ಟೂಲ್ಸ್ ತಾನೇ?
ಹಾಂ ಸ್ಪಾನರ್ಗಳು ಅಣ್ಣ ಇಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಇಷ್ಟು ದಿವಸ ಆಯಿತು, ಒಂದು ವಾರಕ್ಕೆ ಮುಂಚೆ ಬರೋದಲ್ವ ಚಂದ್ರ, ಅವ್ನು ಎತ್ಕೊಂಡೋಗಿ ತೂಕಕ್ಕೆ ಹಾಕ್ಬಿಟ್ಟವನೆ.
ಹಾಂ
ತೂಕಕ್ಕೆ ಹಾಕೋದ್ನ ಮಾರ್ಕೊಂಡ್ನೋ ಗೊತ್ತಿಲ್ಲ.
ಆಯಿತು, ಕೊಡಿಸ್ತೀನಿ ಬಾರಪ್ಪ.
ಹಾಂ ಹಾಂ
ಹ್ಞೂ ಕೊಡಿಸ್ತೀನಿ, ಫುಲ್ ಸೆಟ್ಟು ಕೊಟ್ಟು ಒಂದು ಕಳಿಸ್ಕೊಡ್ತೀನಿ ನಿನ್ನನ್ನು, ಬಾ. ಹ್ಞೂ ಸರಿನಾ?
ಹಾಂ ಆಯ್ತಣ್ಣ ಆಯ್ತಣ್ಣ.
ಆಯಿತು, ಓಕೆಪ್ಪ, ಆಯಿತು, ಒಳ್ಳೇದಾಗಲಿ. ಶನೇಶ್ವರ ಒಳ್ಳೇದು ಮಾಡಲಿ. ಇದೇ ನಂಬರ್ ಏನು ಚಂದ್ರ?